ಇದು ಒಂದು ಅಂಬಾರಿ ಮುಂದೆ ಇರೋ ಚಿತ್ರ. ಅಂಬಾರಿ ಹಿಂದೆ ಕೂಡ ಈ ಥರ ಮೆರವಣಿಗೆ ನಡೆಯುತ್ತೆ. ನಾನು ಬೇರೆಯವ್ರಿಗೆ ಅದನ್ನೆಲ್ಲ ತೋರಿಸಿ ನಾನು ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ ಗ್ಲಾಸ್ ಪೇಂಟಿಂಗು. ಗಾಜಿನಲ್ಲಿ ಮೂಡಿದ ಸುಂದರಿಯರು. ಇದು ಗ್ಲಾಸ್ ಪೇಂಟಿಂಗ್ನಲ್ಲಿ ಮಾಡಿರೋ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಎಂಬೋಸ್ ಕೂಡ ಇದರಲ್ಲಿ ಮಾಡಿದೆ.
ಇದು ಒಂದು 3D effect ಬರೋ ಹಾಗೆ ಮಾಡಿರುವಂತಹ ಪೇಂಟಿಂಗು. ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ. ಮೂರು ಪದರ ಕಾಣಿಸುತ್ತೆ.
ಇದು ವ್ಯಾಕ್ಸಿಂದ ಮಾಡಿದ್ದ ಮುಖವಾಡಗಳು. ಇದು ಒಂದು ಬಹುಶಃ ಪೇಪರಲ್ಲಿ ಬೆಳ್ಳಿ ಮುಖವಾಡದ ಸಹಾಯದಿಂದ ಅಕ್ಕಿ ಹಿಟ್ಟು ಕಲಸಿ ಅದರಲ್ಲಿ ಅಚ್ಚೊತ್ತಿ ಮಾಡಬಹುದು ಅಂತ ಇತ್ತು. ಅದರ ಪ್ರೇರಣೆಯಿಂದ ನಾವು ಅತ್ತಿಗೆ ನಾದಿನೀರು ಮೂರು ಜನನೂ ಸೇರಿ ಪ್ರಯೋಗ ಮಾಡಿದ್ವಿ. ಅದು ಯಶಸ್ವಿ ಆಯಿತು. ಆಮೇಲೆ ನಾನು ಅದ್ರ ಮುಖಾಂತರ ನಾನೇ ಅಚ್ಚು ಅಂತ ತಯಾರಿಸ್ಕೊಂಡು ಬೇರೆ ಕೆಲವು ಮಾಡಿದೆ. ಹೀಗೆ ಆ ಅಚ್ಚಿನಿಂದ ಇದು ಮಾಡಿದ್ದು. ಆಮೇಲೆ ಮಾಡಿದ್ರಿಂದ ಸ್ವಲ್ಪ ಗೋಲ್ಡ್ ಕಲರೆಲ್ಲ ಸ್ವಲ್ಪ ಬ್ರೈಟ್ ಆಗಿದೆ. ಅವೆಲ್ಲ 20 ವರ್ಷಕ್ಕಿಂತ ಜಾಸ್ತಿ ಆಯಿತು ಮಾಡಿ. ಇದು ಹೀಗೆ ಪೂಜೆ ಮಾಡಿರುವಂಥ ಮುಖವಾಡದ್ದು ಫೋಟೋ ಇದು. ಇದು ಸಿಮೆಂಟಿನ ಅಚ್ಚು. ಇದು ನೋಡಿ, ಕೈಗಳು ಬಟ್ಟೆಯಿಂದ ಮಾಡಿರೋದು. ಬೆರಳುಗಳ ಪೂರ್ತಿ ಬಿಡಿಸಿದ್ದಾಗಿದೆ. ಇದರಲ್ಲಿ ಮೊಗ್ಗಿನ ಜಡೆ ಹಾಕಿದೆ. ಹಿಂದೆ ಇರೋ ಕಂಬಗಳನ್ನ ಥರ್ಮೋಕೋಲಲ್ಲೇ ಮಾಡಿರೋದು. ಇದು ಗಜೇಂದ್ರ ಮೋಕ್ಷದ ಕೃತಿ ಪೇಂಟಿಂಗ್ನಲ್ಲಿ.